ಮೈ ಬಂದು ಅಪ್ಪನ ಬಂದ
ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಯಾವ್ದು ಮೂರು ಮ್ಯಾಗ ಇಟ್ಟು ನೋಡಿದ್ರ ನಾವು.
ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿರ್ಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಮದ್ವಿದ್ ಹಾಕ್ಬೇಕಂತ ಮತ್ ನೀವ್ ಏನಾರ ಅಂದಿರಂತ ಹೆದ್ರಿ.
ಹೂವ ಹತ್ತು ಅಂತ ಇಪ್ಪತ್ತು ಹತ್ತು ತುಸ್ ಅಂತ ತುಸ್ ಸುತ್ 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 ಅಂತ ಬರ್ತಾವ.
ಜಯ ಮಂಗಲ ಮೂರ್ತಿ ಶ್ರೀ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮನ ಸ್ಮರಣಿ ಮಾತ್ರೆ ಮನ್ ಕಾಮ. ಹ್ಮ್ ಹಾ, ಕ್ಲಿಯರ್ ಅದ.
आता इथं तू ನಂದು.
ಹ್ಮ್.
ಸ್ವಲ್ಪ ದೂರ, ಸ್ವಲ್ಪ ದೂರ ನೀವು.
ಹ್ಮ್.
ಮಮ್ಮಿ ಕಡೆ ಹೋಗ್ತದ.
या या हळू या, दूर या, ते गलीच होते या तुमचं.
इकडे ये, वा, ए, दूर दूर ते बाहेर ये. बाहेर ये. बाहेर.
रुपा नागवा हे होते या ते पाप मक पडते घरामध्ये, घरामध्ये मक पडते.
ये मने
ಇದು ಹೊರಗೆ ಹಾಕ್ಸ್ರಿ.
काय मिठी, काय मिठी, काय मिठी,
ಪುಸ್ತಕ ಇಡ್ರಿ ಅಲ್ಲೇ. ಪುಸ್ತಕ ಹೌದ್ರಿ ನಿಮ್ಮ ಸ್ವ.
ಇದು ನೋಡಿ, ಇದು ಹೂರಣ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬೆಲ್ಲ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ, ಪುಳಿಯೋಗರೆ ಮಾಡಬೇಕು ಇನ್ನು. ಇದೆಲ್ಲ ಏನೇನೋ ಮಾಡ್ತಾ ಇದ್ದಾರೆ. ಇನ್ನೂ ಕೈಪಲ್ಯ ಕೂಡ ಹಸು ಆವಲ್ ಕ್ಲೀನ್ ಆವಲ್ತು. ನಮ್ಮ ಮೌಶಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇಷ್ಟು ಅಡುಗೆ ಆಗಿದೆ ಈಗ. ಅನ್ನ ಸಾರು ಒಂದಿಷ್ಟು ಅನ್ನ ಆಗಿದೆ, ಇನ್ನೂ ಅನ್ನ ಆಗಬೇಕು. ಐದು ಥರ ಅನ್ನ ಮಾಡ್ತಾರಂತೆ. ನಮ್ಮ ಮಮ್ಮಿ ಹಾಯ್.
ಹಾಯ್.
ಏನು
ಆ್ಯಕ್ಚುಲಿ ಇವತ್ತು ಜ್ಯೇಷ್ಠ ಗೌರಿ ಬರ್ತಾರೆ. ಹದಿನಾರು ಥರ ಪಲ್ಯ, ಐದು ಥರ ಅನ್ನ, ಐದು ಮೂರು ಥರ ಸಾ ಒಂದು ಹುಳಿ, ತಿಳಿ ಸಾರು, ಮಜ್ಜಿಗೆ ಸಾರು, ಮೂರು ಥರ ಮಾಡ್ತೀವಿ. ಆನಂತರ ಐದು ಥರ ಬಜ್ಜಿ ಮಾಡ್ತೀವಿ. ಇನ್ನೂ ಬಹಳ ಇದೆ. ಆಮೇಲೆ ಅಲ್ಲಿ ಹೊರಗಡೆ ನೋಡೋಗಿ ಅದ್ಭುತವಾಗಿ ಕುತ್ಕೊಂಡಿದ್ದಾಳೆ ಅಮ್ಮ.
ಹಾಯ್. ನಮ್ಮ ಪ್ರತೀಕ್ಷಾ ಇದೆ ನೋಡಿ ಇಲ್ಲಿ. ಹಾಯ್ ಪ್ರಥಮ್. ಇಲ್ಲಿ ನೋಡಿ ಅಮ್ಮ ಎಷ್ಟು ವಿಜೃಂಭಣೆಯಿಂದ ಕೂಡ್ ಕೂಡ್ತಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ಲ ನೋಡ್ಬೋದು. ಗಣಪತಿ ಬಪ್ಪ ಮೇಲೆ ಕೂರ್ತಿದ್ದಾರೆ ನೋಡಿ. ಇಬ್ಬರು ಅಮ್ಮಗಳು. ಇಷ್ಟ ಇದೆ, ಇದೆಲ್ಲ ಮಾಡಿದ್ದೀವಿ, ಇನ್ನು ಮಾಡಬೇಕು. ಯಾರು
नको. ए पूर्व बायले ಬಾಯ್. ಈ ಹುಡುಗಿನ ಅವ್ರ ಮನೆ ಬಿಟ್ಟು ಬರೋ. ಐಸ ಅಜ್ಜಿ, aunty aunty, mummy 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 ಬೋಲಾರೆ.
ಅಜ್ಜ ಒಂದೇ ಅಜ್ಜ ಮನೆ
ಫೋನ್ ಮಾಡಬೇಡ ನೀವು, ಫೋನ್ ಹಚ್ಚೋಣ. ಅದು ಒಂದು ಫಸ್ಟ್ ಅಂದ್ರೆ ಅದ ಒಂದು ಪಾಯಿಂಟ್. ಆಚೆ ಹೊಡಿತಾ ಹೊಡಿತಾ ಸುಮ್ಮನೆ.
ಆಯಿತು ನಡಿ, ನಾವು ಹೋಗೋಣ ಒಳಗಡೆ. ಒಳಗಡೆ ಹೋಗೋಣ, ಏನು ಅಡುಗೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೈಡ್ ಸರಿ ಪಪ್ಪ ಸರ್ಕ ಆಯ್ತಮ್ಮ. ಹಾಂ, ಮತ್ತೆ ಮತ್ತೇನು ಸ್ಪೆಷಲ್
ಅದು ಇದು ಇದು ಪುಳಿಯೋಗರೆ ಮಾ ಇದು ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ನೋಡಿ. ಚಿತ್ರಾನ್ನ ಮಾಡೋದಕ್ಕೆ ಎಲ್ಲ ಏನೇನೋ ಹಾಕ್ಕೊಂಡಿದ್ದಾರೆ ನೋಡಿ. ಅರ್ಶಿನ ಹಾಕ್ತಾ ಇದ್ದಾರೆ, ಉಪ್ಪು.
ಅದು ಚಿತ್ರಾನ್ನ ಫಸ್ಟ್. ಒಂದು ಸ್ವಲ್ಪ ನಿಂಬೆಹಣ್ಣು ಅನ್ನ ತಗೊಂಡ್ಬರ್ತೀನಿ.
ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ, ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ, ಯೋಗಜ್ಞೇ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮೆ ಮಹಾರೌದ್ರೇ ಮಹಾಶಕ್ತಿ ಮಹೋದಯೇ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೇ ದೇವಿ ಪರಬ್ರಹ್ಮಸ್ವರೂಪಿಣಿ, ಪದ್ಮಾಸನಸ್ಥಿತೇ ದೇವಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
ಎನ್ ಜಿ ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.